Hello everyone, welcome back to my daily cooking vlog. ಇವತ್ತು ಇಲ್ಲಿ ಲಂಚ್ಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ರಸಮ್ ಅಂದರೆ ಸಾಕು, ಒಂದು ಸ್ವಲ್ಪ ಅನ್ನ ಜಾಸ್ತಿನೇ ಮಾಡಿರಬೇಕು. ಹಾಗೆ ತುಂಬ ದಿನಗಳಾಗಿತ್ತು ರಸಮ್ ಮಾಡಿ. ಸೊ ಇವತ್ತು ಒಂದು ಸಿಂಪಲಾಗಿ ಸ್ಪೆಷಲ್ ರಸಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಮಧ್ಯಾಹ್ನದ ಅಡುಗೆಗೆ. ಹಾಗಾಗಿ ಇಲ್ಲಿ ನಾನು ಒಂದು ಕಾಲು ಕಪ್ ಆಗುವಷ್ಟು ತೊಗರಿ ಬೇಳೆನ ನೀಟಾಗಿ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಯಾವುದೇ ರಸಮ್ ಆದ್ರೂ ಸ್ವಲ್ಪ ಬೇಳೆನ ಬೇಯಿಸಿ ಹಾಕಿದ್ರೆ ಅದಕ್ಕೆ ತುಂಬ ಡಬಲ್ ಆಗುತ್ತೆ ರುಚಿ ಮಾತ್ರ. ಬೇಳೆ ಬೇಯಿಸೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಇದರೊಟ್ಟಿಗೆ ಬೇಳೆ ಬೇಯಬೇಕಾದ್ರೆ ಜೊತೆಗೆ ನಾನು 2 ಟೊಮೆಟೊ ಹಾಕ್ತಾಯಿದ್ದೀನಿ. ಹುಳಿ ಸ್ವಲ್ಪ ಕಡಿಮೆ ಇಷ್ಟಪಡೋರು 1 ಟೊಮೆಟೊ ಹಾಕ್ಕೋಬೋದು, ಆದರೆ ಇದು ಆ್ಯಪಲ್ ಟೊಮೆಟೊ ಅಂದರೆ ಜಾಮ್ ಟೊಮೆಟೊ, ಹಾಗಾಗಿ 2ನ್ನ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಹಾಗೆಯೇ ಒಂದು ಕಾಲು ಚಮಚ ಆಗುವಷ್ಟು ಎಣ್ಣೆನ ಸಹ ಹಾಕಿ ನೀಟಾಗಿ ಇದನ್ನು 2 ವಿಸಲ್ ಕೂಗಿಸ್ಕೋಬೇಕು. ಚೆನ್ನಾಗಿ ಬೇಳೆ ಅಥವಾ ಚೆನ್ನಾಗಿ ಬೇಳೆ ಸಾಫ್ಟಾಗಿ ಬೇಯೋವರೆಗೂ ಬೇಯಿಸ್ಕೊಳ್ಳಿ. ಬೇಳೆ ಬೇಯೋ ಅಷ್ಟರಲ್ಲಿ ಈ ಕಡೆ ರಸಮ್ಗೆ ನಾನು ಜೀರಿಗೆ ಹಾಗೆ ಮೆಣಸನ್ನು ಹುರಿದಿಟ್ಕೋತಾ ಇದ್ದೀನಿ. ಹಾಗಾಗಿ ಇಲ್ಲಿ ನಾನು ಒಂದು ಫ್ರೈಯಿಂಗ್ ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿದ್ದೀನಿ. ಇದಕ್ಕೆ ಒಂದು 10ರಿಂದ 20 ಆಗುವಷ್ಟು ಕಾಳು ಮೆಣಸು ಅಥವಾ ಖಾರ ಸ್ವಲ್ಪ ಜಾಸ್ತಿ ಬೇಕು ನಿಮಗೆ ಮೆಣಸಿಂದು ಖಾರ ಅನ್ನೋದಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದನ್ನು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಜೀರಿಗೆ ಕೆಂಪಾಗೋವರೆಗೆ ಘಮ ಬರೋವರೆಗೆ ಹುರಿದು, ಈ ಹುರಿದಿರೋ ಅಂಥ ಬಿಸಿ ಮಿಶ್ರಣನ ಕುಟ್ಟಾಣಿಗೆ ಹಾಕಿ ಫ್ರೆಶ್ ಆಗಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಕಡಿಮೆ ಪ್ರಮಾಣದಲ್ಲಿರೋದ್ರಿಂದ ನಾನು ಕುಟಾಣಿಲಿ ಪೌಡರ್ ಮಾಡಿಟ್ಕೋತಾ ಇದ್ದೀನಿ. ಯಾವಾಗಲೂ ರಸಂ ಮಾಡ್ತಾನೇ ಇರ್ತೀರ ಮನೆಯಲ್ಲಿ ಅನ್ನೋರಾದರೆ ಮೊದಲೇ ಒಂದು ಸ್ವಲ್ಪ ಜಾಸ್ತಿ ಜೀರಿಗೆ ಮೆಣಸನ್ನೆಲ್ಲ ಹುರಿದು ಕುಟ್ಟಿ ಪುಡಿ ಮಾಡಿ ಬೇಕಾದ್ರೆ ಒಂದು ಬೌಲ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಬರೀ ರಸಮ್ ಆಗಿತ್ತಲ್ವ, ಅದ್ರ ಜೊತೆಗೆ ಏನೂ ತರಕಾರಿ ಇಲ್ಲದೆ ಇರೋ ಕಾರಣ ನಾನು ತುಂಬಾ ಸಿಂಪಲ್ಲಾಗಿ ಇದು ಅಷ್ಟೇ ಒಂದು 5 ನಿಮಿಷದ ಒಳಗಡೆ ಮಾಡಿಬಿಡೋಣ ಅಂತ ಬಾಳೆಕಾಯಿ ಫ್ರೈಗೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬಾಳೆಕಾಯಿನ ನೋಡಿ ಇಲ್ಲಿ ಸಿಪ್ಪೆ ಎಲ್ಲ ತೆಗೆದು ಕ್ಯೂಬ್ಸ್ ರೀತಿ ಕಟ್ ಮಾಡಿ ನಾನು ನೀರಿನಲ್ಲಿ ಹಾಕಿಟ್ಕೋತಾ ಇದ್ದೀನಿ. ಬೇಳೆ ಇನ್ನೂ ಪ್ರೆಷರ್ ಹೋಗಿರಲಿಲ್ಲ, ಸೊ ಹಾಗಾಗಿ ಅದು ಪ್ರೆಷರ್ ಹೋಗೋ ಅಷ್ಟರಲ್ಲಿ ಈ ಕಡೆ ಬಾಳೆಕಾಯಿ ಫ್ರೈ ಮಾಡಿಬಿಡೋಣ ಅಂತ ಇಲ್ಲಿ ಒಂದು ಪ್ಯಾನ್ ಇಟ್ಟಿದ್ದೀನಿ ನಾನು. ಇದಕ್ಕೂ ಅಷ್ಟೇ ಒಂದೇ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು, ಜಾಸ್ತಿ ಎಣ್ಣೆ ಏನು ಬೇಡ. ಬಾಳೆಕಾಯಿ ಫ್ರೈ ಆಗ್ತಾನೇ ಇಲ್ಲ ನಾನು ಅನ್ನೋದಾದರೆ ಒಂದು ಸ್ವಲ್ಪ ನೀರನ್ನು ಚಿಮುಕ್ಸ್ಕೊಳ್ಳಿ. ಆದರೆ ಬಾಳೆಕಾಯಿ ಆಲೂಗೆಡ್ಡೆ ಥರ ತುಂಬ ಬೇಗ ಫ್ರೈ ಆಗಿಬಿಡುತ್ತೆ ಚೆನ್ನಾಗಿ. ಇದಕ್ಕೆ ಒಂದು ಸ್ವಲ್ಪ ಇಂಗು ಹಾಗೆ ಸಾಸಿವೆ ಹಾಕಿದ್ದೀನಿ, ಕರಿಬೇವು ಹಾಗೆಯೇ ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ ಖಾರಕ್ಕೆ. ಖಾರದ ಪುಡಿನೂ ಹಾಕ್ತೀವಿ ಆಮೇಲೆ, ಸೊ ಸ್ವಲ್ಪ ಹಾಕ್ಕೊಳ್ಳಿ ನೋಡಿಕೊಂಡು. ಇದೊಂದು ಸ್ವಲ್ಪ ಚಿಟ್ಕುಟ್ಟಿದ ನಂತರ ಇದಕ್ಕೆ ಬಾಳೆಕಾಯಿನ ಏನು ನೀರಿನಲ್ಲಿ ಹಾಕಿಟ್ಕೊಂಡಿದ್ನಲ್ಲ ಅದನ್ನು ನೀರನ್ನೆಲ್ಲ ಬಸ್ದು ಹಾಕ್ತಾಯಿದ್ದೀನಿ. ಅವಾಗಿನ್ನೂ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ, ಸ್ಟವ್ ಎಲ್ಲ ಕ್ಲೀನ್ ಮಾಡಿ, ಹಾಗಾಗಿ ಎಣ್ಣೆ ಎಲ್ಲ ಹೊರಗೆ ಹಾರುತ್ತೆ ಅಂತ ನಾನು ಆ ರೀತಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಗ್ಗರಣೆ ಎಲ್ಲ ಹಾಕ್ಕೊಂಡೆ. ಒಗ್ಗರಣೆ ಎಲ್ಲ ಸ್ಟವ್ ಮೇಲೆ ಬಿದ್ದುಬಿಟ್ರೆ ಮತ್ತೆ ಕ್ಲೀನ್ ಮಾಡಬೇಕು ಅಂತ ಹೇಳಿ ಅಷ್ಟೇ.
ಬಾಳೆಕಾಯಿ ಹಾಕ್ತಿದ್ದ ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಅದು ಫ್ರೈ ಆಗಲಿಕ್ಕೆ ಬಿಟ್ಬಿಡಬೇಕು. ಸೊ ಹಾಗಾಗಿ ಈ ಕಡೆ ಚಿಕ್ಕ ಬರ್ನರ್ನಲ್ಲಿ ಇಟ್ಟಿದ್ದೀನಿ ನಾನು ಲೋ ಫ್ಲೇಮ್ನಲ್ಲಿ. ಹಾಗೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಅದೊಂದು 5-7 ಮಿನಿಟ್ಸಲ್ಲೆಲ್ಲ ಸಾಫ್ಟ್ ಆಗಿಬಿಡುತ್ತೆ ಬಾಳೆಕಾಯಿ. ಅದು ಆ ಕಡೆ ಸಾಫ್ಟ್ ಆಗೋ ಅಷ್ಟರಲ್ಲಿ ಈ ಕಡೆ ಬೇಳೆದು ಕೂಗಿಸ್ಕೊಂಡಿದ್ವಲ್ಲ, ಅದು ಪ್ರೆಷರ್ ಸಹ ಹೋಗಿತ್ತು ಕುಕ್ಕರ್ದು. ಬೆಂದಿರೋಂಥ ಟೊಮ್ಯಾಟೊನ ಸಪ್ರೇಟಾಗಿ ತೆಗೆದಿಟ್ಕೊಂಡು ಬೇಳೆನ ಮಸ್ತಿಟ್ಕೋತಾ ಇದ್ದೀನಿ. ಯಾವುದೇ ಸಾಂಬಾರಾಗಿರ್ಬೋದು, ರಸಮ್ ಆಗಿರ್ಬೋದು, ಬೇಳೆನ ಮಸಿದ್ರೆ ಮಾತ್ರ ರುಚಿ ಬರೋದು. ಇದು ಒಂದು ಟಿಪ್ ನಿಮಗೆ. ಹಾಗೆಯೇ ಈ ಬೇಳೆ ಮಸ್ತಿರೋ ಅಂಥದ್ದನ್ನು ಬೇರೆ ಪಾತ್ರೆಗೆ ಹಾಕಿದ್ದೀನಿ ನಾನು. ರಸಮ್ ಆಗಿರೋ ಕಾರಣ ನಿಮಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕಿದಷ್ಟು ಇದನ್ನು ಸೂಪ್ ಥರನೂ ಕುಡಿಬೋದು, ಚೆನ್ನಾಗಿರುತ್ತೆ. ಬೆಂದಿರೋವಂಥ ಟೊಮ್ಯಾಟೊನು ಸ್ವಲ್ಪ ಮ್ಯಾಶ್ ಮಾಡಿ ಅದರೊಳಗೆ ಹಾಕಿ ಇನ್ನೊಂದು ಸ್ವಲ್ಪ ನೀರನ್ನು ಸಹ ಸೇರಿಸಿದ್ದೀನಿ. ಹಾಗೆಯೇ ಜೀರಿಗೆ ಹಾಗೆ ಮೆಣಸನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ರಸಮ್ನ ಬಿಸಿಗಿಟ್ಟಿದ್ದೀನಿ. ಇವಾಗ ಇದಕ್ಕೆ ರಸಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದಕ್ಕೇನು ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಈ ರಸಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು 4ರಿಂದ 5 ಆಗುವಷ್ಟು ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಹಾಕಿದ್ದೀನಿ ನಾನು. ನೀವು ಬೇಳೆ ಬೇಯೋದಕ್ಕೇ ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ರೆ ತುಂಬ ಖಾರ ಆಗಿಬಿಡುತ್ತೆ ರಸಮ್ಮು. ಹಾಗಾಗಿ ಈ ರೀತಿ ಕುದಿ ಬರ್ಬೇಕಾದ್ರೆ ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಹಾಕಿ, ಅದ್ರ ಖಾರನೂ ಹಿಡ್ಕೊಳ್ಳುತ್ತೆ ಚೆನ್ನಾಗಿ ರಸಮ್ಗೆ. ರಸಮ್ ಚೆನ್ನಾಗಿ ಒಂದು ಕುದಿ ಬರಬೇಕು. ಅಷ್ಟರಲ್ಲಿ ಈ ಕಡೆ ಬಾಳೆಕಾಯಿ ಸಹ ಸಾಫ್ಟಾಗಿತ್ತು. ಸಾಫ್ಟಾಗಿರೋವಂಥ ಬಾಳೆಕಾಯಿಗೆ ನಾನು ಒಂದು ಕಾಲು ಚಮಚ ಆಗೋಷ್ಟು ಅರಿಶಿನ ಪುಡಿ, ಹಾಗೆಯೇ 1 ಚಮಚ ಆಗೋಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ತುಂಬಾ ಸಿಂಪಲ್ಲು. ಪಕ್ಕ ಪಕ್ಕನೇ ಆಲ್ಟರ್ನೇಟಾಗಿ ಎರಡೂ ರೆಸಿಪಿನ ಮಾಡಿಬಿಡ್ಬೋದು. ಅದಾದ ನಂತರ ಇದು ಅಂತೇನಿಲ್ಲ, ತುಂಬಾ ಸಿಂಪಲ್ಲಾಗಿ ಫಟಾಫಟ್ಟಾಗಿ ಆಗ್ಬಿಡುತ್ತೆ. ಬಾಳೆಕಾಯಿ ಡ್ರೈ ಫ್ರೈ ರೆಡಿ ಆಯಿತು. ಇವಾಗ ರಸಮ್ ಅಂತ ಹೇಳಿದ್ದೆ. ಈ ರಸಮ್ಗೆ ನಾನು ಏನು ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ ಅಂದರೆ ಹಿರಳಿಕಾಯಿನ ರಸ. ಇಲ್ಲಿ ನನ್ನ ಹತ್ರ ಒಂದು ಸ್ವಲ್ಪ ಹಿರಳಿಕಾಯಿ ಇತ್ತು, ಒಂದು 5ರಿಂದ 6 ಹಿರಳಿಕಾಯಿ ಇತ್ತು. ಅದರಲ್ಲಿ 2 ಹಿರಳಿಕಾಯಿನಲ್ಲಿ ಹಿರಳಿಕಾಯಿ ಚಿತ್ರಾನ್ನ ಮಾಡಿದೆ. ಸೊ ಇವತ್ತು ಇನ್ನೊಂದು ಹಿರಳಿಕಾಯಿನ ಯೂಸ್ ಮಾಡಿಕೊಂಡು ರಸಮ್ ಮಾಡ್ತಾಯಿದ್ದೀನಿ. ಇನ್ನೂ 3 ಹಿರಳಿಕಾಯಿ ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ಉಪ್ಪಿನಕಾಯಿ ಹಾಕೋಣ ಅಂದರೆ ಆಲ್ರೆಡಿ ಮನೆಯಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಗೆ ಈ ಹಿಂದೆ ಮಾಡಿದಂಥ ಹಿರಳಿಕಾಯಿ ಉಪ್ಪಿನಕಾಯಿ ಎಲ್ಲವೂ ಸಹ ಇದೆ. ಸೊ ನೋಡೋಣ, ಏನಾದರೂ ರೆಸಿಪಿ ಸರ್ಚ್ ಮಾಡ್ತೀನಿ. ಹೊಸ ರೆಸಿಪಿ ಏನಾದರೂ ಇಷ್ಟ ಆದರೆ ಖಂಡಿತ ಅದನ್ನು ಸಹ ಮಾಡಿ ತೋರಿಸ್ತೀನಿ. ಒಂದು ಹಿರಳಿಕಾಯಲ್ಲಿ ನಾನು ರಸ ಹಿಂಡಿ ಇಟ್ಕೊಂಡಿದ್ದೀನಿ ಒಂದು ಬೌಲ್ನಲ್ಲಿ. ರಸಮ್ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಅದೇನು ನೊರೆ ನೊರೆ ಎಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗೋವರೆಗೆ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು.
ನಾವು ಚೆನ್ನಾಗಿ ಅಡುಗೆನ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಕುದಿಸಿದಷ್ಟು ರುಚಿ ಜಾಸ್ತಿ ಆಗುತ್ತೆ. ಅದೊಂದು ಸ್ವಲ್ಪ ಕುದಿಯೋ ಅಷ್ಟರಲ್ಲಿ ಈ ಕಡೆ ರಸಮ್ಗೂ ಸಹ ಒಗ್ಗರಣೆ ಹಾಕೋತಾ ಇದ್ದೀನಿ. ಇದಕ್ಕೊಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಅಷ್ಟೇ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೂ ಅಷ್ಟೇ ಒಂದು ಸ್ಪೂನ್ ಆಗೋಷ್ಟು ಇಂಗಿನ ಪುಡಿ ಹಾಕಿ ಒಂದು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಜೀರಿಗೆ ಹಾಕಿಲ್ಲ ನಾನು ಒಗ್ಗರಣೆಗೆ, ಕಾರಣ ಜೀರಿಗೆ ಹಾಗೆ ಮೆಣಸು ಕಾಳನ್ನು ಪೌಡರ್ ಮಾಡಿ ಹಾಕಿದ್ದೀನಲ್ಲ ಹಾಗಾಗಿ. ಇದಕ್ಕೂ ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಎಲೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಒಗ್ಗರಣೆನ ಕುದೀತಾ ಇರೋವಂಥ ರಸಮ್ಗೆ ಹಾಕಿ ನೋಡಿ. ಅದು ರಸಮಲ್ಲಿ ನೊರೆ ನೊರೆ ಎಲ್ಲ ಬರ್ತಿತ್ತಲ್ಲ, ಅದೆಲ್ಲ ಇವಾಗ ಕಡಿಮೆ ಆಗಿದೆ, ಚೆನ್ನಾಗಿ ಕುದ್ದಿದೆ ರಸಮ್ಮು. ಬಿಸಿ ಒಗ್ಗರಣೆ ಹಾಕಿದ ನಂತರ ಇದಕ್ಕೆ ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಯಾವುದೇ ಅಡುಗೆಗಾದ್ರೂ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಅದರ ರುಚಿ ಡಬ್ಬಲ್ ಆಗುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿದ ನಂತರ ಇಲ್ಲಿ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ, ನೀವು ನೋಡ್ಬೋದು. ಸ್ಟವ್ನ ಆಫ್ ಮಾಡಿ ಕೊನೆಯಲ್ಲಿ ಹುರುಳಿಕಾಯಿನ ರಸ ಏನು ಹಿಂಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಹುರುಳಿಕಾಯಿ ಇಲ್ಲ, ಏನಪ್ಪ ಮಾಡೋದು ಅನ್ನೋದಾದರೆ ಕೊನೆಯಲ್ಲಿ ನಿಂಬೆ ರಸನಾದರೂ ಸಹ ಹಾಕ್ಕೋಬೋದು. ಆವಾಗ ಅದು ಲೆಮನ್ ರಸಮ್ ಥರ ಆಗುತ್ತೆ ಚೆನ್ನಾಗಿ. ಈ ಬಿಸಿ ಬಿಸಿ ರಸಮ್ ಘಮ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ಬಿಸಿ ಬಿಸಿ ರಸಮ್ ಆಗ್ತಿದ್ದ ಹಾಗೇ ಸೈಡಲ್ಲಿ ಅನ್ನ ರೆಡಿ ಆಗಿರಬೇಕಪ್ಪ, ತಕ್ಷಣ ಊಟ ಮಾಡಿಬಿಡೋಣ ಅಂತ ಅನಿಸುತ್ತೆ. ತಟ್ಟೆ ತುಂಬ ರಸಮ್ ಇರಬೇಕು, ಆ ರೀತಿ ರಸಮನ್ನು ಊಟ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಬಾಳೆಕಾಯಿ ಫ್ರೈ, ಅದನ್ನು ಸಹ ತುಂಬಾ ಇಷ್ಟ. ನಮ್ಮ ಮನೆಯಲ್ಲಿ ಬಾಳೆಕಾಯಿ ವಾರಕ್ಕೆ ಒಂದು ಸಲನಾದರೂ ಯಾವುದಾದ್ರೂ ಬಾಳೆಕಾಯಿ ರೆಸಿಪೀಸ್ ನಾನು ಮಾಡ್ತಾನೆ ಇರ್ತೀನಿ. ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ ಫ್ರೈ ಐಟಮ್ಸ್ ಎಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಡ್ರೈ ಫ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಹಾಗೆ ರಸಮ್ ಅಂತೂ ಕೇಳಬೇಕಾ, ನನಗಂತೂ ರಸಮ್ ಅಂದರೆ ಮೊದಲೇ ಪ್ರಾಣ, ತುಂಬಾ ಚೆನ್ನಾಗಿತ್ತು ರಸಮ್ ಮಾತ್ರ. ಎರಡೂ ರೆಸಿಪಿನ ಖಂಡಿತ ಟ್ರೈ ಮಾಡಿ.